ಎಲ್ಲರಿಗೂ ನಮಸ್ಕಾರ. ಸಮಸ್ತ ಕರ್ನಾಟಕದ ಎಲ್ಲ ಜನತೆಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾವು ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದಂದು ಗೋವುಗಳಿಗೆ ಪಶು ಆಹಾರ ವಿತರಣೆ ಮತ್ತು ಗೋವುಗಳ ಸ್ಪರ್ಧೆ ಸಂಕ್ರಾಂತಿ ಹಬ್ಬದ ದಿವಸ ಪ್ರತಿ ವರ್ಷ ಮಾಡ್ಕೊಂಡ್ಬಂದಿದ್ದೀವಿ. ಈ ವರ್ಷವೂ ಒಂದು ಗೋವುಗಳ ಒಂದು ಹಬ್ಬನೇ ಅಂತ ಹೇಳ್ಬೋದು. ಭಾಳ ಅತ್ಯುತ್ತಮವಾಗಿ ಚೆನ್ನಾಗಿರ್ತದೆ ಈ ಸಂಕ್ರಾಂತಿ ಹಬ್ಬದ ದಿನ. ಈ ಸಂಕ್ರಾಂತಿ ವಿಶೇಷವಾಗಿ ಗೋವುಗಳ ಹಬ್ಬ ಅಂತಲೇ ಹೇಳ್ಬೋದು. ಮೊದಲು ನಾವು ಚಿಕ್ಕವರಿದ್ದಾಗ ಆ ಹಸುಗಳಿಗೆ ಶೃಂಗಾರ ಮಾಡಿಕೊಂಡು ಊರೆಲ್ಲ ಒಂದು ಮೆರವಣಿಗೆ ಹಸುಗಳು ಬರೋದು. ಅದೊಂದು ಕಾರ್ಯಕ್ರಮನ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಸಂಕ್ರಾಂತಿ ಹಬ್ಬದ ದಿವಸ ಎಲ್ಲರೂ ಚನ್ನಭೈರವ ಕ್ರೀಡಾಂಗಣಕ್ಕೆ ಬಂದು ಒಂದು ಈ ಹಸುಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಕೇಳ್ಕೊಳ್ತೀವಿ. ಮತ್ತು ಈ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಈ ಹಸುಗಳ ಫ್ಯಾಷನ್ ಶೋ ಮಾಡ್ತೀವಿ. ಭಾಳ ಚೆನ್ನಾಗಿರುತ್ತೆ. ಹಸುಗಳನ್ನ ಸುಮಾರು ಎರಡು ಸಾವಿರದಿಂದ ಹೆಚ್ಚಿನದಾಗಿ ಹಸುಗಳು ಬರುತ್ತೆ. ಆ ಹಸುಗಳಿಗೆಲ್ಲ ಪ್ರತಿ ಹಸುಗೆ ಒಂದು ಎಂಟುನೂರೈವತ್ತು ರೂಪಾಯಿ ಒಂದು ಮೂಟೆ ಬೂಸ, ಪ್ರತಿ ಹಸುಗೂ ಒಂದೊಂದು ಮೂಟೆ ಬೂಸ ಕೊಡ್ತೀವಿ. ಅದರಲ್ಲಿ ಸುಮಾರು ಒಂದು ಹದಿನೈದು ಹತ್ತರಿಂದ ಹದಿನೈದು ಹಸುಗಳನ್ನ ಆಯ್ದು ಅದಕ್ಕೆ ಸ್ಪರ್ಧೆ ಇಡ್ತೀವಿ, ಅದಕ್ಕೆ ಫ್ಯಾಷನ್ ಶೋ ಮಾಡ್ತೀವಿ, ಅದಕ್ಕೆ ಎಲ್ಲ ಹಸುಗಳಿಗೆ ಬಹುಮಾನ ಕೊಡ್ತೀವಿ. ಇದು ಒಂಥರ ಹಸುಗಳು, ಹಸು ಅಂದರೆ ತಾಯಿ, ಇದು ತಾಯಿ ಹಬ್ಬ, ಅಮ್ಮನ ಹಬ್ಬ. ಯಾಕೆಂದರೆ ನಮಗೆ ತಾಯಿ ನಮಗೆ ಒಂಬತ್ತು ತಿಂಗಳು ಒಂದು ವರ್ಷ ಒಂದೂವರೆ ವರ್ಷನೂ ಹಾಲು ಕೊಡುತ್ತೆ. ಆದರೆ ಹಸು ತಾಯಿ ನಾವು ಸಾಯೋವರೆಗೂ ಹಾಲು ಕುಡಿತೀವಿ, ಅದು ನಮ್ಮ ಅಮ್ಮ ಇದ್ದಂಗೆ. ಈ ಅಮ್ಮನ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಆಶೀರ್ವಾದ ಮಾಡಬೇಕಂತ ಕೇಳ್ಕೊಳ್ತೀವಿ. ಮತ್ತು ಭಾಳ ಚೆನ್ನಾಗಿರುತ್ತೆ ಹಸುಗಳದು, ತುಂಬ ಚೆನ್ನಾಗಿರುತ್ತೆ. ಒಂದೇ ಕಡೆ ಒಂದು ಎರಡು ಸಾವಿರ ಚಿಲ್ಲರೆ ಹಸುಗಳು ನೋಡೋದು ಭಾಳ ಒಂಥರ ಕಣ್ಣಿಗೆ ಆನಂದ ಕೊಡುತ್ತೆ. ಈ ಸಂಕ್ರಾಂತಿ ಹಬ್ಬದ ದಿವಸ ತಾವೆಲ್ಲ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತೇನೆ. ಮತ್ತೊಮ್ಮೆ ಕರ್ನಾಟಕ ಜನತೆಗೂ ಮತ್ತು ಕುಲಬಾಂಧವರಿಗೂ ಮತ್ತು ಹೊಸಕೋಟೆ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆ ಪರಮಾತ್ಮ ಈಶ್ವರ ಮಂಜುನಾಥ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್.